ನಮ್ಮದು ಹೇಳ್ತೀನಿ. ಬಟ್ ಕೆಲವೊಂದಿಷ್ಟು ಜನ ಅದನ್ನು ದುರುಪಯೋಗ ಮಾಡ್ಕೊತಾರೆ. ಯಾಕಂದ್ರೆ ಅವರಲ್ಲಿ ದುಡ್ಡು ಇರ್ತದೆ, ಆ ನಂತರ ಅವ್ರದ್ದು ಇಂಪ್ಲುಯೆನ್ಸ್ ಇರ್ತದೆ. ನಮ್ಮ ಸ್ಕೂಲ್ ಕಾಲೇಜಸ್ ಹತ್ರ ಹೋಗ್ರಿ, ಅಲ್ಲಿ ಯುವ ಸಮೂಹ ಏನೇನೋ ಮಾಡ್ತಾ ಇದ್ದಾರೆ. ನಮ್ಮ ವ್ಯವಸ್ಥೆನ ನಾವು ಬದಲಿ ಮಾಡ್ಬೇಕಷ್ಟೇ, ಸರ್ಕಾರನ ವ್ಯವಸ್ಥೆ ಬದಲಿ ಮಾಡ್ಬೇಕು. ಅಲ್ಲಿ ಒಂದು ವ್ಯವಸ್ಥೆನ ನಾವು ಸುದ್ದಿ ಮಾಡ್ಕೋಬೇಕಲ್ಲ ಹೊರತು ವ್ಯವಸ್ಥೆ ಅವರಿಗೆ ನಾವು ಸುದ್ದಿ ಆಗ್ರಿ ಅಂತ ಹೇಳಿದಾಗ ಹೇಳಿದ್ರೆ ಅವ್ರು ನಮ್ಮ ಮಾತು ಕೇಳಲ್ಲ. ದುಶ್ಚಟಗಳನ್ನ ಬಿಡಿಸೋರು ನಾವಲ್ಲ, ಅದು ಸರ್ಕಾರ ವ್ಯವಸ್ಥೆ. ಹೌದು, ಯಾಕಂತಂದ್ರೆ ಇದರಲ್ಲಿ ದುಶ್ಚಟ ಜಾಸ್ತಿನೇ ಜಾಸ್ತಿ ಪರಿಣಾಮ ಬೀರ್ತದೆ. ಯಾಕಂದ್ರೆ ನಮ್ಮ ಇವತ್ತು ವಿಶೇಷವಾಗಿ ನಮ್ಮ ಯುವ ಸಮೂಹ, ಆನಂತರ ನಮ್ಮ ವಯಸ್ಕರಾದಂಥ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಅದರಿಂದ ಭಾಳ ದುಷ್ಟ ತಮ್ಮ ಹಾದಿನ ತಮ್ಮ ಆರೋಗ್ಯನ ಹಾಳು ಮಾಡ್ಕೊತಾ ಇದ್ದಾರೆ. ಆ ನಂತರ ನಮ್ಮ ವಯಸ್ಸಾದವರು ಕೂಡ ಅದರಿಂದ ಭಾಳ ಜನ ಬಲಿ ಆಗ್ತಾ ಇದ್ದಾರೆ. ನಮ್ಮ ವ್ಯವಸ್ಥೆನ ನಾವು ಬದಲಿ ಮಾಡ್ಬೇಕಷ್ಟೇ, ಸರ್ಕಾರನ ವ್ಯವಸ್ಥೆ ಬದಲಿ ಮಾಡ್ಬೇಕು. ಸರ್ಕಾರದಿಂದ ಆ ಸರ್ಕಾರ ತಾ ಏನು ಬೇಕಾದ ಮನಸ್ಸು ಮಾಡ್ಬೋದಲ್ಲ, ಸರ್ಕಾರದ ಮಾತು ಎಲ್ಲರೂ ಕೇಳಬೇಕಲ್ಲ. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅದ, ನಮ್ದು ಇನ್ನಿತರ ಸರ್ಕಾರದ ವ್ಯವಸ್ಥೆ ಅದ, ಆ ವ್ಯವಸ್ಥೆ ಅವ್ರು ಹೆಂಗೆ ಮಾಡ್ತಾರೆ ಅದ್ರ ಪ್ರಕಾರ ಎಲ್ಲರೂ ನಡ್ಕೊಳಕ ಬೇಕಲ್ಲ. ಲಾ ಆ್ಯಂಡ್ ಆರ್ಡರ್ ಅದ, ಯಾಕೆ ಕೇಳಲ್ಲ? ಯುವ ಸಮೂಹನ ಹಾದಿ ಹಾದಿ ತಪ್ಪು ತಪ್ಪಿಸುವಂಥ ಕೆಲಸ ಇವರ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ಬೇಕು ಇವನ್ನೆಲ್ಲ? ಇವತ್ತು ಪ್ರತಿಯೊಂದು ಟ್ರಾನ್ಸ್ಪೋರ್ಟೇಷನ್ ಆಗ್ಬೋದು, ಬೇಕಾದಲ್ಲಿ ಎಲ್ಲೆಲ್ಲಿ ಸಪ್ಲೈ ಆಗ್ತದೆ, ಏನೇನು ಆಗ್ತದೆ, ಎಲ್ಲಿಂದ ಬರ್ತಾ ಇದೆ, ಅದನ್ನೆಲ್ಲ ಫೈಂಡ್ ಔಟ್ ಮಾಡಬೇಕಲ್ಲ. ಫೈಂಡ್ ಔಟ್ ಮಾಡಿದ್ರೆ ಎಲ್ಲ ಗೊತ್ತಾಗ್ತದೆ. ನಮ್ಮ ಸ್ಕೂಲ್ ಕಾಲೇಜಸ್ ಹತ್ರ ಹೋಗ್ರಿ, ಅಲ್ಲಿ ಯುವ ಸಮೂಹ ಏನೇನೋ ಮಾಡ್ತಾ ಇದ್ದಾರೆ, ಹಾಂ ತ್ರಿಬಲ್ ರೈಡಿಂಗ್ ಹೋಗ್ತಾ ಇದ್ದಾರೆ, ಅದನ್ನೆಲ್ಲ ನೋಡ್ತಾ ಇದೀವಿ ನಾವು. ಅದಕ್ಕೆ ನಮ್ಮ ನಮ್ಮಲ್ಲೇ ಒಂದು ವ್ಯವಸ್ಥೆನ ನಾವು ಸುದ್ದಿ ಮಾಡ್ಕೋಬೇಕಲ್ಲ ಹೊರತು ವ್ಯವಸ್ಥೆ ಅವರಿಗೆ ನಾವು ಸುದ್ದಿ ಆಗ್ರಿ ಅಂತ ಹೇಳಿದಾಗ ಹೇಳಿದ್ರೆ ಅವ್ರು ನಮ್ಮ ಮಾತು ಕೇಳಲ್ಲ. ದುಶ್ಚಟಗಳನ್ನ ಬಿಡಿಸೋರು ನಾವಲ್ಲ, ಅದು ಸರ್ಕಾರ ವ್ಯವಸ್ಥೆ. ಯಾವ ಥರ ಅಂತಂದ್ರೆ ಅವ್ರಿಗೆ ಗೊತ್ತಿಲ್ಲ. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅದ, ಅವ್ರಿಗೆಲ್ಲ ಗೊತ್ತಿದೆ ಅಲ್ಲ, ಯಾಕೆ ಗೊತ್ತಿಲ್ಲ? ಅವ್ರು ಅವ್ರ ಅವ್ರ ಅವರು ಅದನ್ನು ವ್ಯವಸ್ಥೆನ ಅವ್ರು ಸರಿ ಮಾಡ್ಕೋಬೇಕು. ಅದು ನಾವು ನೀವು ಹೋಗಿ ಯುವ ಸಮೂಹಕ್ಕೆ ನಾವು ಹೇಳುವಷ್ಟು ಹೇಳಿದ್ರು ನಮ್ಗೆ ಕೇಳುವಂಥ ಪ್ರವೃತ್ತಿ ಆಗಲ್ಲ, ಈಗಿನ ಪರಿಸ್ಥಿತಿ ಆಗಿಲ್ಲಲ್ಲ.
ಅಲ್ಲ ಸರ್, ಈಗ ನಮ್ಮ ಜನರು ಫೈನ್ ಹಾಕಿದಾಗ ಮಾತ್ರ ಹೆಲ್ಮೆಟ್ ಹಾಕೊಂತಾರೆ, ಫೈನ್ ಹಾಕಿದಾಗ ಮಾತ್ರ ಗಾಡಿನ ಸರಿಯಾದ ರೋಡಲ್ಲಿ ಓಡಿಸ್ತಾರೆ, ಅಂದ್ರೆ ಒನ್ ವೇ ಬಿಟ್ಟು.
ಹ್ಞೂ ಹಾಂ
ಸೊ ಅದೇ ರೀತಿ ಫೈನ್ ಹಾಕಿದ್ರು ಸಹ ಇಂಥ ದುಶ್ಚಟಗಳಿಂದ ಮುಕ್ತಿ ಆಗ್ಬೋದಲ್ಲ ನಮ್ಮ ಕರ್ನಾಟಕ ಭಾರತ.
ಹೌದು ಸರಿ. ಈಗ ಫೈನ್ ಹಾಕಿದಾಗ ಅವರು ನಮ್ಮ ನಮ್ಮ ಅದರಿಂದ ಈಗ ಕೆಲವೊಂದಿಷ್ಟು ನಮ್ಮ ವಿ ಐ ಪಿ ಜನ, ವಿಶೇಷ ಈ ನಮ್ಮ ಆಟೋ ರಿಕ್ಷಾ ಡ್ರೈವರ್ಸ್, ನಾವು ಏನು ಮಾಡ್ತೀವಿ, ಫೈನ್ ಹಾಕ್ತಾರಂತೆ ಕೆಲವೊಂದಿಷ್ಟು ರೂಲ್ಸ್ ಫಾಲೋ ಮಾಡಬೇಕು, ಕೆಲವೊಂದಿಷ್ಟು ಮಾಡಲ್ಲ ನಾವು, ನಮ್ಮದು ಹೇಳ್ತೀನಿ. ಬಟ್ ಕೆಲವೊಂದಿಷ್ಟು ಜನ ಅದನ್ನು ದುರುಪಯೋಗ ಮಾಡ್ಕೊತಾರೆ. ಯಾಕಂದ್ರೆ ಅವರಲ್ಲಿ ದುಡ್ಡು ಇರ್ತದೆ, ಆ ನಂತರ ಅವ್ರದ್ದು ಇಂಪ್ಲುಯೆನ್ಸ್ ಇರ್ತದೆ. ಬೇಕಾದ್ರೆ ನೋಡಿ, ನಾನು ಎಷ್ಟೋ ಸರಿ ನೋಡಿದ್ದೀನಿ, ನಾನು ಹೋಗ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು, ಅವ್ರು ಹಿಡಿತಾರೆ, ಅವ್ರು ಏನೋ ಫೈನ್ ನಮ್ಗೆ ಹಾಕ್ತಿರ್ತಾರೆ, ಫೋನ್ ಹಚ್ಚೋದು ಅದನ್ನು ಮಾಡೋದು ಮಾಡ್ತಿರ್ತಾರೆ. ಆದ್ರೆ ನಮ್ಮ ರಿಕ್ಷಾ ಡ್ರೈವರ್ ಹಂಗೆ ಮಾಡೋಕ್ಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ನಮ್ಗೆ ಯಾರು ಲಿಂಕ್ ಇರೋದಿಲ್ಲ, ನಮ್ಗೆ ಯಾರು ಸಪೋರ್ಟ್ ಮಾಡೋದೇ ಇಲ್ಲ. ಹಂಗಾಗಿ ಮೊದಲು ತಮ್ಮ ದೊಡ್ಡವರು ತಾವು ತಾವು ಸರಿಯಾದ ರೀತಿಯಲ್ಲಿ ಹೋದರೆ ಆಟೋಮೆಟಿಕ್ಕಾಗಿ ಒಂದೊಂದೊಂದು ಫಾಲೋ ಆಗ್ತದೆ.
ಸರ್, ಕೊನೆಯದಾಗಿ ನಮ್ಮ ದೇಶದಲ್ಲಿ ಈ ದುಶ್ಚಟದಿಂದ ಮುಕ್ತಿ ಆಗೋ ಸಂದರ್ಭಗಳು ಕಂಡು ಬರ್ತವ?
ಹೌದು, ಕಂಡು ಬರ್ತಾವಲ್ಲ. ಯಾಕೆ ಕಂಡು ಬರೋ? ಕೆಲವೊಂದಿಷ್ಟು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಕಂಡು ಆಲ್ರೆಡಿ ಎಲ್ಲ ಕಂಟ್ರೋಲ್ ಮಾಡಿಬಿಟ್ಟಿದ್ದಾರೆ. ಈಗ ನಮ್ಮ ಹುಬ್ಳಿ ಧಾರವಾಡದಲ್ಲಿ ನಮ್ಮ ಸೇನೆ ಶಶಿಕುಮಾರ್ ಸರ್ ಬಂದರು, ಎಷ್ಟೋ ಗಾಂಜಾ ಆಗಲಿ ಇನ್ನೊಂದಾಗಲಿ ಅದನ್ನೆಲ್ಲ ಅವ್ರು ಕಂಟ್ರೋಲ್ ಮಾಡಿಬಿಟ್ರೆ ಅದರಿಂದ ಜನನು ಖುಷಿಯಾಗಿದ್ದಾರೆ, ನಾವು ಅವ್ರಿಗೆ ಸಪೋರ್ಟ್ ಮಾಡಿದೀವಿ.